ಪೂಜೆ ಆಗಿದೆ, ಕೆಲಸ ಸ್ಟಾರ್ಟ್ ಆಗ್ತದೆ. ಕಾಂಕ್ರೀಟ್ ಕೂಡ ಈ ಕೆಲವೇ ದಿನಗಳಲ್ಲಿ ಆಗ್ತದೆ.
ಈಗ ಬಹುದಿನಗಳ ಬೇಡಿಕೆ ಅಂತ ಸಿಲ್ಕ್ ಫಾರಂ ರೋಡನ್ನ ಈ ಸಾರಿ ನಮ್ಮ ಶಾಸಕರು ಬಂದು ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ. ಈಗ ಆದಷ್ಟು ಬೇಗ ಈಗಲಿಂದ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಮೆಟ್ಲಿಂಗ್ ಮಾಡಿ ಆಮೇಲೆ ಆ, ಸುವ್ಯವಸ್ಥಿತವಾಗಿ ನಮ್ಮ ಕಾಂಕ್ರೀಟ್ ಅನ್ನು ಹಾಕೋಕೆ ನಮ್ಮ ಶಾಸಕರು ಎ- ಎಲ್ಲ ಇಂಜಿನಿಯರ್ಗೂ ಎಲ್ಲ ಹೇಳಿದ್ದಾರೆ. ಆದಷ್ಟು ಬೇಗ ಇದು ಒಳ್ಳೆ ರೋಡ್ ಆಗಿ ಈ ಕಡೆ ಇರೋ ಭಾಗದ ಜನಗಳಿಗೆ ಒಳ್ಳೆ ರಸ್ತೆ ಮಾಡ್ಕೊಡ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದೀವಿ. ಇದು ಒಂದು ಕೋಟಿ ರೂಪಾಯಿನಲ್ಲಿ ಕಾ- ಕಾಮಗಾರಿ ನಡೀತಾ ಇದೆ ಇದು.
ದಿನ ನಮ್ಮ ಶಾಸಕರು ಬಂದು ಗುದ್ಲಿ ಪೂಜೆ ನೆರವೇರಿಸಿದ್ದಾರೆ. ಈ ರಸ್ತೆ ತುಂಬಾ ಹದಗೆಟ್ಟು ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇತ್ತು. ಶಾಲಾ ಮಕ್ಕಳಿಗೆ ಶಾಲೆಗೆ ಹೋಗದೆ ರೀತಿಯಲ್ಲಿ ಕಾರುಗಳಲ್ಲಿ ಬಂದು ಮಣ್ಣೆಗರಿಸ್ಕೊಂಡು ಹೋಗುವಾಗ ಬ- ಬಹಳ ನಮಗೆ ಈ ಭಾಗದ ಆ, ಸದಸ್ಯರಾಗಿ ತುಂಬಾ ಬೇಜಾರಾಗ್ತಾ ಇತ್ತು. ಆ, ಬೇ ಶಾಸಕರ ಹತ್ರ ಕೇಳ್ಕೊಂಡಾಗ ಆಯ್ತು ಹಾಕೊಡ್ತೀವಿ ಅಂದ್ಬಿಟ್ಟು ಈ ದಿನ ಮಾಡ್ತಾ ಇದ್ದಾರೆ. ಆ, ಶಾಸಕರಿಗೆ ಈ ಸು- ಸಂದರ್ಭದಲ್ಲಿ ಶುಭ.
ನಮ್ಮ ಸಿಲ್ಕ್ ಫಾರಂ ಗ್ರಾಮದಲ್ಲಿ ಗುದ್ಲಿ ಪೂಜೆ ಆಗಿದೆ. ಇಲ್ಲಿ ಹೋದ ವರ್ಷ ಎಲ್ಲ ಮಳೆ ಬಂದಾಗ ಈ ರಸ್ತೆ ಹದಗೆಟ್ಟು ಎಲ್ಲ ಸ್ಕೇಟಿಂಗ್ ಥರ ಎಲ್ಲ ಬಿದ್ದು ಗಾಡಿಗಳೆಲ್ಲ ಬಿದ್ದು ಜಾಸ್ತಿ ಫಜೀತಿ ಆಗಿತ್ತು. ಮ- ಅದಕ್ಕೆ ನಾವು ಶ- ಶಾಸಕರನ್ನು ಕೇಳಿದಾಗ ಐವತ್ತು ಲಕ್ಷ ಹಾಕ್ಕೊಡ್ತೀನಿ ಅಂತ ಹೇಳಿದರು. ಇವತ್ತು ಗುದ್ಲಿ ಪೂಜೆ ಮಾಡಿದ್ದಾರೆ. ಆದಷ್ಟು ಬೇಗ ಕೆಲಸ ಸ್ಟಾರ್ಟ್ ಆಗಲಿ. ಮತ್ತು ಮುಂದಿನ ದಿನಗಳಲ್ಲಿ ಮುಂದೆ ಐವತ್ತು ಲಕ್ಷ ಆದಮೇಲೆ ಮುಂದಕ್ಕೆ ನಮ್ಮ ಸೆಲೆಬ್ರಿಟಿ ವಿಲಾಸ್ ಅವರು ಮತ್ತು ಎಲ್ಲ ಅಪಾರ್ಟ್ಮೆಂಟ್ಗಳು ನಾವು ಪಂಚಾಯತಿಯಿಂದ ನಾವು ಸ- ಸದಸ್ಯರೆಲ್ಲ ಸೇರಿ ಇನ್ನು ಮುಂದಕ್ಕೆ ನಾವು ಸಿಮೆಂಟ್ ರಸ್ತೆ ಹಾಕೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ.
ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು ಸಿಲ್ಕ್ ಫಾರಂ ಅವರು ರಸ್ತೆಯನ್ನು ಕಾಮಗಾರಿಗೆ ಉದ್ಘಾಟನೆ ಮಾಡಿದರೆ ಅವ್ರಿಗೆ ಉಪ್- ಧನ್ಯವಾದಗಳು. ಅದೇ ರೀತಿ ಈ ವಿಲಾ ಇರ್ಬೋದು, ಸಿಲ್ಕ್ ಫಾರಂ ಇರ್ಬೋದು, ಎಲ್ಲರೂ ಸುಮಾರು ವರ್ಷಗಳಿಂದ ಅವರು ಕನಸು ಕಾಣ್ತಾ ಇದ್ರು. ಇವತ್ತು ದಿವಸ ಅದು ನನಸಾಗುತ್ತೆ. ಸ್ವಲ್ಪ ಲೇಟ್ ಆಯಿತು, ಅದರಿಂದ ಏನು ತೊಂದರೆ ಇಲ್ಲ. ಇವತ್ತು ಶಾಸಕರ ಅನುದಾನದಿಂದ ಮಾಡೇ ಮಾಡ್ತಾರೆ. ಪೂಜೆನೂ ಆಗಿದೆ. ಇವತ್ತು ನಾಳೆಯಿಂದನೇ ಸ್ಟಾರ್ಟ್ ಆಗ್ತದೆ. ಎಲ್ರಿಗೂ ಅಭಿನಂದನೆಗಳು.
ಸೊ ಭಾಳ ಹದಗೆಟ್ಟೋಗಿತ್ತು ರೋಡು. ಆ ರೋಡನ್ನು ಭಾಳ ಚೆನ್ನಾಗಿ ಮಾಡಬೇಕು ಅಂತ ಆಸೆಪಟ್ಟು ಬಂದು ಅವ್ರು ಪೂಜೆ ಮಾಡಿದ್ದಾರೆ. ಸೊ ಎಲ್ರಿಗೂ ಅನುಕೂಲ ಆಗುತ್ತೆ.